ಸರ್, ಇವಾಗ ತಾನೇ ಸಿನಿಮಾ ನೋಡ್ಕೊಂಡ್ ಬಂದ್ವಿ, ಮಗ್ಗಿ ಪುಸ್ತಕ. ತುಂಬಾ ಅಲ್ಟಿಮೇಟೆಡ್ ಮೂವಿ. ಕನ್ನಡದಲ್ಲಿ ಇಂಥ ಸಿನಿಮಾಗಳು ಬರ್ತಾ ಇದ್ರೆ ಕನ್ನಡ ಇಂಡಸ್ಟ್ರಿ ಯಾವತ್ತೂ ಚೆನ್ನಾಗಿರುತ್ತೆ. ದಯವಿಟ್ಟು ನಾನು ಹೇಳೋದೇನಂತಂದ್ರೆ, ನಾನು ಒಬ್ಬ ಸಿನಿಮಾದಲ್ಲಿ ವರ್ಕ್ ಮಾಡೋವಂಥವನು. ಸಿನಿಮಾನ ಬಂದು ಥಿಯೇಟರ್ಗೆ ನೋಡಿ. ಆಮೇಲೆ ಈ ದೊಡ್ಡ ದೊಡ್ಡವರೆಲ್ಲ ಹೇಳ್ತಾರೆ, ಸ್ಟೇಜ್ ಮೇಲೆ ಭಾಷಣ ಬಗೀತಾರೆ, ಸಿನಿಮಾಗೆ ಸಪೋರ್ಟ್ ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅಂತ. ಒಬ್ರು ಪತ್ತೆ ಇರಲ್ಲ ಇಂಥ ಸಿನಿಮಾಗಳಿಗೆ. ದಯವಿಟ್ಟು ಇಂಥ ಸಿನಿಮಾಗಳಿಗೆ ಬಂದು ಮೈಕ್ ಇಟ್ಕೊಂಡು ಅನೌನ್ಸ್ಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ಇಂಥ ಡೈರೆಕ್ಟರ್ಗಳಿಗೆ ಸಪೋರ್ಟ್ ಮಾಡಿ. ಒಂದು ಸೋಷಿಯಲ್ ಮೆಸೇಜ್ ಇರುವಂತ ಸಿನಿಮಾ ಇದು. ಪರ್ಟಿಕ್ಯುಲರ್ ಆಗಿ ಮಕ್ಕಳು ಅಪ್ಪ ಅಮ್ಮನ ಜೊತೆ ಕುತ್ಕೊಂಡು ನೋಡ್ಬೇಕಂತ ಇಂಥ ಇವತ್ತಿನ ಜನರೇಷನ್ ಮಕ್ಕಳು ಸಿನಿಮಾ ನೋಡ್ಬೇಕು. ನಾನು ನನ್ನ ಮಕ್ಕಳನ್ನ ಕರ್ಕೊಂಡ್ಬಂದು ನಾಳೆ ಸಿನಿಮಾ ತೋರಿಸ್ತೀನಿ. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾ. ಆದಷ್ಟು ಸಿನಿಮಾದವರು, ಚಿತ್ರರಂಗದವರು ಈ ಸಿನಿಮಾ ನೋಡಿ, ಇಂಥ ಸಿನಿಮಾಗಳಿಗೆ ಸಪೋರ್ಟ್ ಮಾಡಿ. ಆಮೇಲೆ ಇನ್ನೊಂದು ಗೈಡೆನ್ಸ್ ಏನಂದ್ರೆ ನನ್ನ ಕಡೆಯಿಂದ, ದಯವಿಟ್ಟು ಈ ನಾಳೆಯಿಂದ ಸಿನಿಮಾ ನೋಡೋರು ದಯವಿಟ್ಟು ಡೈರೆಕ್ಟರ್ಗೆ ಆಗ್ಲಿ, ಪ್ರೊಡ್ಯೂಸರ್ಗೆ ಆಗ್ಲಿ, ಸಾರ್ ಫ್ರೀ ಟಿಕೆಟ್ ಇದೆಯಾ, ಬಂದು ನೋಡ್ತೀವಿ ಅಂತ ದಯವಿಟ್ಟು ಯಾರು ಕೇಳಬೇಡಿ. ಇಂಥ ಸಿನಿಮಾನ ನಿಮ್ ಕೈಲಿ ಕೊಟ್ಟು, ದುಡ್ಡು ಕೊಟ್ಟು ನೋಡಿದ್ರೇನೆ ನಿಮಗೆ ಆತ್ಮತೃಪ್ತಿ ಸಿಗೋದು. ದಯವಿಟ್ಟು ಯಾರು ಕೇಳಕ್ ಹೋಗ್ಬೇಡಿ. ಈಗಲೇ ಒಂದ್ ನಾಲ್ಕೈದು ಜನ ನಾಳೆ ಟಿಕೆಟ್ ಕೇಳ್ತಾ ಇದ್ರು, ಯಾರನ್ನ ನೋಡಿದೆ, ಹಂಗಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಆದಷ್ಟು ತಡೆಗಟ್ಟಿ ಇದನ್ನ. ಫ್ರೀ ಟಿಕೆಟ್ ಕೊಟ್ಬಿಟ್ಟು ಸಿನಿಮಾ ನೋಡೋದನ್ನ ಯಾರು ದಯವಿಟ್ಟು ಕೇಳಕ್ ಹೋಗ್ಬೇಡಿ. ನಮಸ್ಕಾರ ಸರ್.
ಸರ್ ನಮಸ್ತೆ. ಒಂದೇ ಮಾತಲ್ಲಿ ಹೇಳ್ತೀನಿ, ಈ ಮಗ್ಗಿ ಪುಸ್ತಕದಲ್ಲಿ ಈಗ ಇರೋದೆಲ್ಲ ಈ ಫೋನಲ್ಲಿ ಬಂದಿದೆ. ದಯವಿಟ್ಟು ಈ ಫೋನ್ ನ ಬಿಟ್ಟು ಈ ಮಗ್ಗಿ ಪುಸ್ತಕ ನೋಡ್ಬೇಕು, ಇಷ್ಟೇ. ಸೂಪರ್ ಆಗಿದೆ ಇದು. ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಬಹಳ ಖುಷಿ ಆಯ್ತು. ತುಂಬಾ ದಿನ ಆಯ್ತು ಇಂಥ ಸಿನಿಮಾ ನೋಡಿ. ಮಕ್ಕಳು ಇರೋದು ಮತ್ತೆ ದೊಡ್ಡವರು ಇರೋದೆಲ್ಲ ಸೇರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಖುಷಿ ಆಯ್ತು. All the best team. Thank you.
ಒಂದು ಶುದ್ಧವಾದ ಕನ್ನಡ ಚಿತ್ರ ನೋಡಿದೆ, ತುಂಬಾ ಚೆನ್ನಾಗಿದೆ. ಮಗ್ಗಿ ಪುಸ್ತಕ ಬಂದು ನೋಡಿ. ತುಂಬಾ ಗೆಳೆಯರು ಚಿತ್ರದಲ್ಲಿ ಮಾಡಿದ್ದಾರೆ, ಒಳ್ಳೆ ಅಭಿನಯ ಮಾಡಿದ್ದಾರೆ. ಹರಿವರಾಸನ ನಿರ್ದೇಶಕರು ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಈ ತರ ಚಿತ್ರ ನೋಡಿ. ಪ್ಯಾನ್ ಇಂಡಿಯಾ, ಪ್ಯಾನ್ ಇಂಡಿಯಾ ಅಂತ ಅಂದ್ಬಿಟ್ಟು ಎಲ್ಲೆಲ್ಲ ಹೋಗಿ ಹಾಳಾಗ್ಬೇಡಿ. ನಮ್ಮ ಕನ್ನಡತನ ಇರುವಂತಹ ನಮ್ಮ ಮಣ್ಣಿನ ಚಿತ್ರ ಮಗ್ಗಿ ಪುಸ್ತಕ. ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ಚಿತ್ರ ನೋಡಿ.
ಓಕೆ, ತುಂಬಾ thanks ಹೇಳ್ತೀನಿ ಫಸ್ಟ್ ಈ ತಂಡಕ್ಕೆ. ಯಾಕಂದ್ರೆ ಯಾವುದೇ ಆದ್ರೂ ಅತಿ ಆದ್ರೆ ಅಮೃತ, ಅಮೃತ ಕೂಡ ವಿಷ ಆಗುತ್ತೆ ಅನ್ನೋ ಒಂದೇ ಒಂದು ಮಾತಲ್ಲಿ ಇಡೀ ಚಿತ್ರ ಇದೆ. ಸೊ ಮಗ್ಗಿ ಪುಸ್ತಕ ಅದ್ಭುತವಾಗಿ ಬಂದಿದೆ. ಎಲ್ರು ಬಂದು ಥಿಯೇಟರ್ ಅಲ್ಲಿ ನೋಡಿ. Thank you.
ಮಗ್ಗಿ ಪುಸ್ತಕ ಈಗಿನ ಮಕ್ಕಳಿಗೆ ಏನ್ ಒಳ್ಳೇದು, ಏನ್ ಕೆಟ್ಟದು ಅಂತ ಎಲ್ಲ ಹೇಳ್ಕೊಟ್ಟಿದೆ. ಎಲ್ಲರೂ ತುಂಬಾ ಅಭಿನಯ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ಥಿಯೇಟರ್ ನೋಡಿ, ನಮ್ ಕನ್ನಡ ಸಿನಿಮಾಗೆ ಎನ್ಕರೇಜ್ ಮಾಡಿ ಅಂತ ಕೇಳ್ಕೊಂತೀನಿ.
ಮಗ್ಗಿ ಪುಸ್ತಕ ತುಂಬಾ ಚೆನ್ನಾಗಿದೆ ಫಿಲಮ್ಮು. ಇದರಲ್ಲಿ ರಮಾನಂದ್ ಅವರು ಫಸ್ಟ್ ಇಂದ ಲಾಸ್ಟ್ ವರೆಗೂ ಇದ್ದಾರೆ. ಇದು ಹಾಸ್ಯನೂ ಇದೆ, ಸ್ವಲ್ಪ ಎಂಟರ್ಟೈನ್ಮೆಂಟ್ ಇದೆ, ಹಾಗೆ ಸ್ವಲ್ಪ ತುಂಬಾ ಕಷ್ಟವಾಗಿರೋದು ಇದೆ. ಆದಷ್ಟು ಯೂತ್, ಈಗಿನ ಕಾಲದ ಜನ ಆದಷ್ಟು ದೂರ ಇರಬೇಕು. ಏದ್ರಿಂದ? ಮೊಬೈಲ್ ಇಂದ. ಮೊಬೈಲ್ ಇಂದ ಒಳ್ಳೇದು ಇದೆ, ಕೆಟ್ಟದ್ದು ಇದೆ. ನಾವು ಅದನ್ನ ಯಾವ್ದನ್ನ ಎಕ್ಸೆಪ್ಟ್ ಮಾಡ್ತೀವೋ ಅದ್ರ ಪ್ರಕಾರ ಜನ ಇರ್ತಾರೆ. ಆದ್ರಿಂದ ಆದಷ್ಟು ದೂರ ಇರ್ಬೇಕು ಅಂತ ನಾನು ಇಷ್ಟಪಡ್ತೀನಿ. ಈಗಿನ ಕಾಲದ ಮಕ್ಕಳು, ನಮ್ ಕಾಲದಲ್ಲೆಲ್ಲ ಮೊಬೈಲ್ ಇಲ್ದಾನೆ ನಾವು ಪ್ರೀತಿ, ವಿಶ್ವಾಸ, ಸಂಬಂಧ ಎಲ್ಲ ಚೆನ್ನಾಗಿರ್ತಿತ್ತು. ಈಗ ಏನಾಗಿದೆ ಅಂದ್ರೆ ಮೊಬೈಲ್ ಬಂದ್ಬಿಟ್ಟು ಸಂಬಂಧಗಳಿಗೆ ಬೆಲೆ ಇಲ್ಲ, ಏನು ಇಲ್ಲ. ಫುಲ್ಲು ಮೊಬೈಲ್ ನಲ್ಲಿ ಇನ್ವಾಲ್ವ್ ಆಗ್ಬಿಟ್ಟಿರ್ತಾರೆ ಮಕ್ಕಳು. ಮಕ್ಕಳು ಓದ್ತಾರೆ ಅಂದ್ರೆ ಸ್ಕೂಲ್ ನಲ್ಲಿ ಇದ್ದು ಓದ್ತಾರೆ, ಆನ್ಲೈನ್ ನಲ್ಲೂ ಓದ್ತಾರೆ ಅನ್ನೋದಿದೆ ಇದ್ರಲ್ಲಿ. ಸ್ಕೂಲ್ ನಲ್ಲಿದ್ದೇ ಸರಿಯಾಗಿ ಓದಲ್ಲ, ಇನ್ನು ಆನ್ಲೈನ್ ನಲ್ಲಿ ಇತ್ಕೊಂಡು ಇನ್ನೇನ್ ಓದ್ತಾರೆ ಅವರು? ಆನ್ಲೈನ್ ಅಂದ್ಬಿಟ್ಟು ಬೇರೆ ಯಾವ್ದೋ ಲೋಕದಲ್ಲಿ ಇರ್ತಾರೆ ಅಷ್ಟೇ ಇದ್ರದ್ದು ಇದಿರೋದು. ಆದಷ್ಟು ಈಗಿನ ಕಾಲದ ಯೂತ್ ಮಕ್ಳ ಕೈಲಿ ಸ್ವಲ್ಪ ಮೊಬೈಲ್ ಕೊಡೋದನ್ನ ಕಮ್ಮಿ ಮಾಡ್ಬೇಕು. ಊಟ ತಿನ್ಸಕ್ಕೆ ಮೊಬೈಲ್ ಕೊಡ್ತಾರೆ ಮಗು ಅನ್ನ ತಿನ್ಲಿ ಅಂತ, ಫಸ್ಟ್ ಅದನ್ನ ಕಮ್ಮಿ ಮಾಡ್ಬೇಕು. ಅಳ್ತಾ ಇದೆ ಮಗು ಅಂತ ಹೇಳಿ ಮೊಬೈಲ್ ಕೊಡ್ತಾರೆ, ಅದನ್ನ ಫಸ್ಟ್ ಕಮ್ಮಿ ಮಾಡ್ಬೇಕು. ಚಿಕ್ಕ ಮಕ್ಳಿಂದ ಕಮ್ಮಿ ಮಾಡ್ಬೇಕು. ತುಂಬಾ ಚೆನ್ನಾಗಿದೆ ಫಿಲಮ್, ಎಲ್ಲ ಬಂದು ಥಿಯೇಟರ್ ನೋಡಿ ಅಂತ ಕೇಳ್ಕೊಳ್ತೀನಿ.
ಸೊ ಈ ಮೂವಿ ಬಾಳ ಅಂದ್ರ ಬಾಳ ಚಲೋ ಐತಿ. ಎಲ್ಲಾರು ಬಂದ್ ಇದನ್ನ ನೋಡ್ಲೇಬೇಕ. ಒಂದ್ ಮೊಬೈಲ್ ಅವಶ್ಯಕತೆ ಎಷ್ಟೈತಿ ಈ ಮೂವಿದಾಗ ತೋರ್ಸ್ಯಾರ. ಅದ್ರ ಅವಶ್ಯಕತೆ ಮೀರಿ ನಾವೇನ್ ಯೂಸ್ ಮಾಡಕ್ ಹೋಗ್ತೀವಲ್ಲ, ಅದ್ ನಮ್ಗ ಕೆಟ್ಟ ಆಗ್ತೈತಿ ಅಂತ ಒಳ್ಳೆ ಎಕ್ಸಾಂಪಲ್ ಕೊಟ್ಟಾರ ಈ ಮೂವಿದಾಗ. ಎಲ್ಲಾರು ಬಂದ್ ಈ ಮೂವಿ ನೋಡ್ಲೇಬೇಕು. ಖಂಡಿತ ಬಂದ್ ನೋಡಿ, ಸಪೋರ್ಟ್ ಮಾಡಿ. Very nice movie and very nice message given. Thank you.
ಬನ್ನಿ. ಎಲ್ರಿಗೂ ನಮಸ್ಕಾರ. ನಿಜವಾಗ್ಲೂ ನಾನು ತುಂಬಾ ಸುಲಭವಾಗಿ ಬಂದು ನಾನು ಬೈಟ್ ಆಕ್ಚುಲಿ ಯಾವ ಸಿನಿಮಾ ನಾನು ಕೊಡಕ್ ಹೋಗಲ್ಲ. ಆಕ್ಚುಲಿ ಹೇಳ್ಬೇಕಾದ್ರೆ ನಂಗೆ ತುಂಬಾ ತುಂಬಾ ಇಷ್ಟ ಆಗಿ ನಾನು ಇವತ್ತು ನಾನೇ ಖುದ್ದಾಗಿ ಬಂದು ನಾನು ಸಿನಿಮಾ ಬಗ್ಗೆ ಬೈಟ್ಸ್ ಕೊಡ್ತಾ ಇದೀನಿ. ನಿಜವಾಗ್ಲೂ ಮಗ್ಗಿ ಪುಸ್ತಕ ಆ ಟೈಟಲ್ ಹೇಳ್ತಾ ಇದೆ. ಜೀವನದಲ್ಲಿ ಕೆಲವ್ರ ಜೀವನದಲ್ಲಿ ಎಲ್ಲ ಬರೀ ಪುಸ್ತಕ ಉಳ್ಕೊಬಿಟ್ಟಿದೆ, ಆದ್ರೆ ಮಗ್ಗಿ ಏನು ಯಾವ ತರ ಅಂತಾನೆ ಗೊತ್ತಿಲ್ಲ. ನಿಜವಾಗ್ಲೂ ಒಂದು ಇವತ್ತಿನ ಜನರೇಷನ್ಗೆ ಮೊಬೈಲ್ ಎಷ್ಟು ವರ್ಸ್ಟ್ ಅಂತ, ಎಷ್ಟು ವರ್ಸ್ಟ್ ಅಂದ್ರೆ ಅಷ್ಟು ಹಾಳು ಮಾಡ್ತಾ ಇದೆ ಇಡೀ ಒಂದು ಜನರೇಷನ್. ನಿಜವಾಗ್ಲೂ ತುಂಬಾ ಅದ್ಭುತವಾಗಿ ಈ ಸಿನಿಮಾದಲ್ಲಿ ತುಂಬಾ ಡಿಫ್ರೆಂಟ್ ಆಗಿ ತೋರಿಸಿದ್ದಾರೆ. ಓಕೆನಾ? ಮೊಬೈಲ್ ಎಷ್ಟು ಇಂಪಾರ್ಟೆಂಟ್ ಹೌದು, ಬಟ್ ಅಷ್ಟೇ ಹಾಳು ಮಾಡೋದು ನಿಜಾನೇ, ಆಯ್ತಾ? ನಿಜ ಹೇಳ್ಬೇಕಾದ್ರೆ ನಾನು ತುಂಬಾ ಮೊಬೈಲ್ ಹುಚ್ಚು. ನಿಜವಾಗ್ಲೂ ಈ ಸಿನಿಮಾ ನೋಡಿದ್ಮೇಲೆ ನಿಜವಾಗ್ಲೂ ಮೊಬೈಲ್ ತುಂಬಾ ಕಂಟ್ರೋಲ್ ಮಾಡ್ಬೇಕು. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಸ್ಟೂಡೆಂಟ್ಸ್ಗೆ ಅಂತೂ ತುಂಬಾ ತುಂಬಾ ಬೇಕಾದ ಸಿನಿಮಾ ಮಗ್ಗಿ ಪುಸ್ತಕ. ದಯವಿಟ್ಟು ಯೂತ್ಸ್ ಎಲ್ಲರೂ ಬಂದು ವಿತ್ ಫ್ಯಾಮಿಲಿ, ತಮ್ಮ ತಂದೆ ತಾಯಿ ಜೊತೆ ಬಂದು ನಿಜವಾಗ್ಲೂ ಈ ಸಿನಿಮಾ ನಾನು ನೋಡ್ಲೇಬೇಕು. ಅದ್ಭುತ ಅದ್ಭುತ, ಅತಿ ಅದ್ಭುತವಾದ ಸಿನಿಮಾ ನಾನು ಇವತ್ತು ನೋಡಿದೆ ಮಗ್ಗಿ ಪುಸ್ತಕ. ಇಡೀ ಟೀಮ್ಗೆ ಅಂಡ್ ಎಲ್ಲ ಕಲಾವಿದ್ರು ಅಷ್ಟೇ, ತಾಯಿ ಪಾತ್ರ ಇರ್ಲಿ, ಮಗಳು ಪಾತ್ರ ಇರ್ಲಿ, ಅಂಡ್ ಒಂದೊಂದು ಕನೆಕ್ಷನ್, ಆಮೇಲೆ ನಮ್ಮ ವರ್ಧನ್ ಅವರು ಅಂಡ್ ನಮ್ಮ ಮಹೇಶ್ ಬಾಬು ಸರ್, ಸೊ ಇವರೆಲ್ಲ ಬಹಳ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಹರಿವರಸ ನಮ್ಮ ನಿರ್ದೇಶಕರು, ಹ್ಯಾಟ್ಸ್ ಆಫ್ ಸರ್, ನೈಸ್. ತುಂಬಾ ಒಳ್ಳೆ ಥಾಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ರೆ. ಇವತ್ತು ಜನರೇಷನ್ಗೆ ಸಿನಿಮಾ ಬೇಕು, ಆಯ್ತಾ? ನಿಜವಾಗ್ಲೂ ಯಾವ್ಯಾವ್ದು ಹೋಗಿ ಸಿನಿಮಾ ಏನೇನೋ ನೋಡೋದಲ್ಲ, ಇಂಥ ಸಿನಿಮಾ ಬಂದು ಎಲ್ಲರೂ ನೋಡಿ ನಮ್ಮ ಕನ್ನಡ ಸಿನಿಮಾನ ನಿಜವಾಗಿ ಬೆಳಿಬೇಕು. ಅಂಡ್ ಈ ತರ ಸಿನಿಮಾ ಬೆಳೆದ್ರೇನೆ, ಈ ತರ ಸಿನಿಮಾಗಳು ಬಂದ್ರೇನೆ ನಿಜವಾಗ್ಲೂ ಆ ಜನಗಳಿಗೆ ಕನೆಕ್ಟ್ ಆಗೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಆಲ್ the best, ಇಡೀ ಟೀಮ್ಗೆ ಒಳ್ಳೇದಾಗ್ಲಿ. Thank you.
Sir, ಒಂದು ಒಳ್ಳೆ
ತೋರಿಸ್ಕೊಟ್ಟಿದ್ದಾರೆ. ಸೂಪರ್ ಆಗಿದೆ ಮೂವಿ. ಎಲ್ಲ ಸ್ಟೂಡೆಂಟ್ಸ್ ಮತ್ತೆ ಎಲ್ಲರೂ ಫ್ಯಾಮಿಲಿ ಪೂರ್ತಿ ನೋಡ್ಬೋದಾದ ಫಿಲಂ, ಸೂಪರ್ ಆಗಿದೆ.
ಮಗ್ಗಿ ಪುಸ್ತಕ ಮೂವಿ ಚೆನ್ನಾಗಿದೆ. ಎಲ್ಲ ಸ್ಟೂಡೆಂಟ್ ಬಂದು ನೋಡ್ಬೇಕಂತ ವಿನಂತಿ ಮಾಡ್ತೀನಿ ನಾವು.
ಮಗ್ಗಿ ಪುಸ್ತಕ ಮೂವಿಲಿ ಇರೋದು ಸೇಮ್ ನಂದು, ನಾನೇ ಅದೇ ಬ್ಯಾಚ್. ಬಟ್ ನಾನು ಓದಿರೋಕ್ಕಿಂತ ಬೇರೆ ಬೇರೆ ವಿಡಿಯೋ ನೋಡಿದ್ರೆ ಜಾಸ್ತಿ. ಅಣ್ಣನ ಇಮ್ಯಾಜಿನೇಷನ್.